ಹರೇ ಕೃಷ್ಣ, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನನ್ನ ಚಾನಲ್ಗೆ. ಬಂಧುಗಳೇ, ನನಗೆ ಕೆಲವೊಬ್ಬರು ನನ್ನ ವಿಡಿಯೋಗಳಲ್ಲಿ ಕಮೆಂಟ್ ಮಾಡಿದರು, ತಲೆನೋವಿಗೆ ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂತಕ್ಕಂಥದ್ದು. ಯಾವ ಥರ ನಾವು ತಲೆನೋವನ್ನು ಕಡಿಮೆ ಮಾಡ್ಕೋಬೋದು ಅಂತಕ್ಕಂಥದ್ದು. ನೋಡಿ, ತಲೆನೋವಿಗೆ ಮೊದಲು ಕಾರಣ, ನನಗೂ ತುಂಬ ತಲೆನೋವು ಬರ್ತಾಯಿತ್ತು, ಹೌದಾ? ನನಗೆ ಈಗಲೂ ಬರುತ್ತೆ ತಲೆನೋವು. ಯಾಕೆ ಬರುತ್ತೆ ತಲೆನೋವು ಅಂದರೆ ನಮ್ಮ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್. ಅರ್ಧ ತಲೆನೋವು, ಮೈಗ್ರೇನ್ ಅಂತೀವಲ್ಲ, ಆ ಮೈಗ್ರೇನಿಗೆ ಒಂದು ಕಾರಣ, ತುಂಬ ಹಲವಾರು ಕಾರಣಗಳಿದೆ. ಅದರಲ್ಲಿ ಒಂದು ಕಾರಣ ಯಾವುದು ಅಂದರೆ ಈ ನಮ್ಮ ಹಾರ್ಮೋನ್ಗಳಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ, ಅಂದರೆ ವ್ಯತ್ಯಾಸ ಆಗುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಮೈಗ್ರೇನು ಅಥವಾ ಏನು ತಲೆನೋವು ಅಂತಕ್ಕಂಥದ್ದು ಬರುತ್ತೆ. ಈ ಮೈಗ್ರೇನು ಅಥವಾ ತಲೆನೋವಿಗೆ ಪರಿಹಾರವನ್ನು ಬಹಳ ಸುಲಭವಾಗಿ ಮತ್ತು ಸೂಕ್ತ ಕ್ರಮದಿಂದ ಬಹಳ ಬೇಗನೆ ಕಡಿಮೆ ಮಾಡ್ಕೋಬೋದು. ಯಾವ ಥರ ಕಡಿಮೆ ಮಾಡ್ಕೋಬೋದು ಅಂತಂದರೆ, ನಾನು ಯಾವುದೇ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಡಿ. ಮಾತ್ರೆಗಳು ಯಾವತ್ತಿಗೂ ಸಹ ನಾನು ತುಂಬ ತೆಗೆದುಕೊಳ್ತಾ ಇದ್ದೆ ಮಾತ್ರೆಗಳನ್ನು, ಹೌದಾ? ಆಮೇಲೆ ಕೆಲವೊಬ್ಬರು ಹೇಳಿದ ಮೇಲೆ ನಾನು ಏನು ಸಲಹೆಯನ್ನು ಪಡೆದುಕೊಂಡ ಮೇಲೆ ಮಾತ್ರೆಗಳು ನಮ್ಮ ಒಂದು ಆರೋಗ್ಯದ ಮೇಲೆ ಅತಿ ಮತ್ತು ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತವೆ. ಆದ್ದರಿಂದ ಮಾತ್ರೆಗಳನ್ನು ತೆಗೆದುಕೊಳ್ಳುವ ಬದಲು ನಮ್ಮ ಹಿರಿಯರು, ನಾನು ಅದನ್ನೇ ಹೇಳ್ತೇನೆ ಮತ್ತೆ ಮತ್ತೆ, ಎಲ್ಲಿಗೆ ಹೋದರೂ ಸಹ ನಮ್ಮ ಸಂಸ್ಕೃತಿಗೆ ಬರ್ತೇವೆ, ಮತ್ತೆ ಮತ್ತೆ ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿಯೇ ನಡಿಬೇಕಾಗುತ್ತೆ ನಾವು. ಅದೇ ಸತ್ಯವಾದ ಮಾರ್ಗ, ಅದು ಸರಿಯಾದ ಮಾರ್ಗ ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ ನನಗೆ. ಮೊದಲನೇದಾಗಿ ಧ್ಯಾನ. ಧ್ಯಾನವನ್ನು ನಾವು ನಿಯಮಿತವಾಗಿ ಮಾಡಿದರೆ ತಲೆನೋವು ಬಹಳ ಅದ್ಭುತವಾಗಿರ್ತಕ್ಕಂತಹ ಏನು ಪರಿಣಾಮಕಾರಿಯಾಗಿ ಕಡಿಮೆ ಆಗುತ್ತೆ. ಅದರ ಚಮತ್ಕಾರವನ್ನು ಮಾಡುತ್ತೆ ಧ್ಯಾನ, ಹೌದಾ? ಒಂದು ಧ್ಯಾನ. ಇನ್ನೂ ಒಂದು ಏನಂತಕ್ಕಂಥದ್ದಂದರೆ ಮುದ್ರೆ, ಹೌದಾ? ತಲೆನೋವು ಕಡಿಮೆ ಆಗಬೇಕು ಅಂದರೆ ಒಂದು ಮುದ್ರೆಯನ್ನು ಹೇಳ್ತೇನೆ ನಾನು, ಮುದ್ರಾ ಅಂತ ಕರಿತೀವಿ ಇದನ್ನು, ಹೌದಾ? ಆ ಮುದ್ರವನ್ನು ನೀವು ಪ್ರತಿನಿತ್ಯವೂ ಸಹ ಎಲ್ಲೇ ಹೋಗಿರಲಿ, ನೀವು ಕೆಲಸ ಮಾಡ್ತಕ್ಕಂಥ ಸಂದರ್ಭವನ್ನು ಬಿಟ್ಟು, ಕೈಗಳಿಂದ ಕೆಲಸ ಮಾಡ್ತಕ್ಕಂಥ ಸಂದರ್ಭಗಳನ್ನು ಬಿಟ್ಟು, ಮಿಕ್ಕಿದ ನೀವು ಯಾರ ಹತ್ರನ ಮಾತಾಡ್ತಾ ಇರಲಿ ಅಥವಾ ಏನಾದರೂ ಕೇಳ್ತಾ ಇರಲಿ ಅಥವಾ ಎಲ್ಲಾಗೂ ಕುಳಿತುಕೊಂಡು ಪ್ರಯಾಣ ಮಾಡ್ತಾ ಇರುವಾಗಲಿ ಈ ಮುದ್ರವನ್ನು ನೀವು ಮಾಡ್ಬೋದು. ಈ ಮುದ್ರೆಯನ್ನು ಮಾಡಿದ್ರೆ ನಿಮಗೇನಾಗುತ್ತೆ, ತಲೆನೋವು ಕಡಿಮೆ ಆಗುತ್ತೆ. ನಮ್ಮ ಹಿರಿಯರು ನಮ್ಮ ಸಂಸ್ಕೃತಿ ಅಥವಾ ನಮ್ಮ ದೇಶದ ಇತಿಹಾಸದಲ್ಲಿ ಹಲವಾರು ರೀತಿಯಂತೆ ಎಷ್ಟೋ ಉದಾಹರಣೆಗಳಿದೆ. ಅದು ಅದ್ಭುತ ಚಮತ್ಕಾರವನ್ನೇ ಮಾಡುತ್ತೆ. ಅದು ನಮಗೆ ಗೊತ್ತಿಲ್ಲ ಅಷ್ಟೇ. ಅದನ್ನು ತಿಳಿದಾದರೂ ಸಹ, ತಿಳಿದ ಮೇಲಾದರೂ ಸಹ ನಾವು ಅದನ್ನು ಅನುಕರಣೆ ಮಾಡಿದರೆ ನಮ್ಮ ದೇಹದಲ್ಲಿ ಮತ್ತು ಜೀವನದಲ್ಲಿ ಯಾವುದೇ ತೊಂದರೆಗಳು ಇರ್ತಕ್ಕಂಥದ್ದು ಪ್ರಮೇಯನೇ ಇಲ್ಲ, ಬರೋದೇ ಇಲ್ಲ. ನಮ್ಮ ಜೀವನದಲ್ಲೂ ತೊಂದರೆಗಳು ಬರಲ್ಲ, ನಮ್ಮ ದೇಹದಲ್ಲಿಯೂ ಕೂಡ ಯಾವ ವ್ಯತ್ಯಾಸನೂ ಆಗಲ್ಲ, ತೊಂದರೆಗಳು ಬರಲ್ಲ. ಆದ್ದರಿಂದ ನಾನಿವತ್ತು ನಿಮಗೆ ಒಂದು ಮುದ್ರೆ, ಇನ್ನೂ ಒಂದು ಚಿಕಿತ್ಸೆ ಅಂತ ಕರಿಬೋದು ಇದನ್ನು, ಇಲ್ಲೇ ಹೇಳ್ಕೊಡ್ತೇನೆ ಅಂತ, ಹೌದಾ? ತಲೆನೋವು ಕಡಿಮೆ ಆಗುತ್ತೆ. ಅದು ಎಂಥ ತಲೆನೋವೇ ಇರಲಿ, ಅರ್ಧ ತಲೆನೋವು ಇರಲಿ ಅಥವಾ ಮಾಮೂಲು ತಲೆನೋವಾದರೂ ಇರಲಿ, ಕಡಿಮೆ ಆಗುತ್ತೆ. ನೀವು ಪ್ರಯತ್ನ ಪಟ್ಟು ನೋಡಿ, ಮನಸ್ಸಿಟ್ಟು ಮಾಡಿ, ನಿಮಗೆ ಖಂಡಿತ ಅದರ ಒಂದು ರಿಸಲ್ಟ್ ಅಂತ ಏನು ಹೇಳ್ತೀವಿ, ಅದರ ಎಫೆಕ್ಟ್ ಖಂಡಿತ ನಿಮಗೆ ಕಾಣುತ್ತೆ, ಹೌದಾ? ಮುದ್ರೆ ಯಾವ ರೀತಿ ಮಾಡಬೇಕು, ತಲೆನೋವು ಕಡಿಮೆ ಆಗ್ತಕ್ಕಂಥ ಮುದ್ರೆಯನ್ನು ನಿಮ್ಮ ಎರಡು ಕೈಗಳನ್ನು ಈ ರೀತಿ ಮಾಡಿ, ಹೌದಾ? ಎರಡೂ ಕೈಗಳನ್ನು ಈ ರೀತಿ ಮಾಡಿ ಉಂಗುರದ ಬೆರಳು, ನಿಮ್ಮ ಎರಡು ಉಂಗುರದ ಬೆರಳುಗಳನ್ನು ಮೊದಲು ಮಡಚಬೇಕು. ಇಲ್ಲಿ ಮಡಚಬೇಕು. ಉಂಗುರದ ಬೆರಳುಗಳನ್ನು ನಿಮ್ಮ ಹಸ್ತದ ಮಧ್ಯದಲ್ಲಿ ಇಡಬೇಕು. ಆಮೇಲೆ ಈ ಹೆಬ್ಬೆರಳು ಮತ್ತು ಇವೆರಡೂ ಬೆರಳುಗಳು ಏನಿದೆ, ತೋರು ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಏನು ಸೇರಿಸಬೇಕು. ನೋಡಿ, ಈ ಥರ ಕೈ ಈ ಥರ ಕಾಣಿಸುತ್ತೆ, ಹೌದಾ? ಈ ಥರ ಕಾಣಿಸುತ್ತೆ. ಇದನ್ನು ಈ ರೀತಿ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಒಂದು ಪಕ್ಷಿಯ ಏನು ಚೊಂಚಿನಂತೆ ಕಾಣುತ್ತೆ, ಹೌದಾ? ಒಂದು ಪಕ್ಷಿ ಅದರ ಏನು ಚೊಂಚು ಅಂತ ಹೇಳ್ತೀವಲ್ಲ ನಾವು, ಅದರ ಮೂತಿ ಅಥವಾ ಚೊಂಚು ಅಂತ ಕರಿತೀವಿ, ಆ ಥರ ಕಾಣಿಸುತ್ತೆ. ಈ ಎರಡು ಕಿರುಬೆರಳನ್ನು ನೇರವಾಗಿ, ಆದಷ್ಟು ನೇರವಾಗಿ ಇಟ್ಕೋಬೇಕು, ಹೌದಾ? ಈ ರೀತಿಯಾಗಿ ಮಡಚಿಕೊಂಡು ಈ ಥರ ಈ ಮುದ್ರೆಯನ್ನು ನಾವು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡಬೇಕು. ಈ ರೀತಿಯಾಗಿ ಇಟ್ಕೊಂಡು ಯಾವಾಗಲೂ ಸಹ ನಿಮಗೆ ಈ ರೀತಿಯಾಗಿ ಮುದ್ರೆಯನ್ನು ಮಾಡ್ತಾ ಇದ್ದರೆ ತಲೆನೋವು ಅತಿ ಬೇಗನೆ ವಾಸಿಯಾಗುತ್ತೆ, ಹೌದಾ? ಈ ರೀತಿಯ ಮುದ್ರವನ್ನು ನಿಮಗೆ ಆದಷ್ಟು ಆಗಾಗ ಮಾಡ್ತಾ ಇರಬೇಕು. 1 ನಿಮಿಷ, 2 ನಿಮಿಷ, 5 ನಿಮಿಷಗಳ ಕಾಲ ಎಷ್ಟಾಗುತ್ತೋ ಅಷ್ಟು ಮಾಡಿ, ಎಷ್ಟೊತ್ತಾಗುತ್ತೋ ಅಷ್ಟು ಮಾಡಿ, ನಿಮಗೆ ತಲೆನೋವು ಕಡಿಮೆ ಆಗುತ್ತೆ. ನಿಯಮಿತವಾಗಿ ಮಾಡಬೇಕು. ಒಂದಿನ ಬಿಟ್ಟು ನಾಲ್ಕನೇ ದಿನ ಬಿಟ್ಟು ಐದನೇ ದಿನ ಮಾಡ್ತೀನಿ ಅಂತಂದರೆ ಅದು ಸ್ವಲ್ಪ ತನ್ನ ಪರಿಣಾಮವನ್ನು ಬೀರೋದಿಲ್ಲ, ಹೌದಾ? ಆದ್ದರಿಂದ ನಿಯಮಿತವಾಗಿ ಮಾಡಬೇಕು. ಮತ್ತು ನಾನು ನಿಮಗೆ ಹೇಳ್ತೇನೆ, ಈ ನಮ್ಮ ಏನು ಉಂಗುರದ ಬೆರಳನ್ನು ಮಧ್ಯದಲ್ಲಿ ಮಡಚಬೇಕು, ಹಸ್ತದಲ್ಲಿ ಮಡಚಿ ಈ ಎರಡು ನಮ್ಮ ಹೆಬ್ಬೆರಳುಗಳು ಮತ್ತು ತೋರು ಬೆರಳು ಮತ್ತು ಮಧ್ಯ ಬೆರಳನ್ನು ಕೂಡಿಸ್ಬೇಕು. ಕಿರುಬೆರಳು ನೇರವಾಗಿರಬೇಕು, ಈ ಥರ ಇರಬೇಕು. ಇದು ನಮಗೆ ಏನು ಬಹಳಷ್ಟು ತಲೆನೋವನ್ನು ಕಡಿಮೆ ಮಾಡ್ತಕ್ಕಂಥ ಮುದ್ರೆಯಾಗಿದೆ. ಸೊ ಈ ರೀತಿ ಕಾಣುತ್ತೆ, ಈ ರೀತಿ ಕಾಣುತ್ತೆ. ಸೊ ಇದನ್ನು ನಾವು ಪ್ರತಿನಿತ್ಯವೂ ಸಹ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡಿದರೆ ನಮಗೆ ತಲೆನೋವು ವಾಸಿ ಆಗ್ತಕ್ಕಂಥದ್ದು ಆಗುತ್ತೆ. ನಿಯಮಿತವಾಗಿ ಮಾಡಿ, ಖಂಡಿತವಾಗಿಯೂ ಸಹ ಅರ್ಧ ತಲೆನೋವು ಅಥವಾ ಏನು ತಲೆನೋವು ಇರುತ್ತೆ ಅದು ಕಡಿಮೆ ಆಗುತ್ತೆ. ಇನ್ನು ಒಂದು ಟ್ರಿಕ್ಕನ್ನು ಹೇಳ್ಕೊಡ್ತೀನಿ. ಈ ಕೈ ಎಡಗೈಯನ್ನು ಈ ರೀತಿ ಇಟ್ಕೊಳ್ಳಿ. ನಿಮ್ಮ ಎಡಗೈ ಮತ್ತು ತೋರು ಬೆರಳು ಏನಿದೆ ಇದರ ಮಧ್ಯದಲ್ಲಿ ಇಲ್ಲಿ ಒಂದು ಪಾಯಿಂಟ್ ಇರುತ್ತೆ, ಇಲ್ಲಿ ಒಂದು ಪಾಯಿಂಟ್ ಇರುತ್ತೆ. ಇದು ನಮ್ಮ ತಲೆಗೆ ಏನು ಇಲ್ಲಿಂದ ನರ ಹೋಗಿ ಇದು ನಮ್ಮ ತಲೆಗೆ ಏನು ಲಿಂಕ್ ಆಗಿರುತ್ತೆ ಅಥವಾ ಕನೆಕ್ಟ್ ಆಗಿರುತ್ತೆ. ಸೊ ಇಲ್ಲಿ ನಾವು ಇದನ್ನು ಪ್ರೆಸ್ ಮಾಡ್ತಾ ಹೋಗಬೇಕು. ಯಾವ ಥರ ಅಂದರೆ ಈ ರೀತಿ ಪ್ರೆಸ್ ಮಾಡಿ, ಈ ರೀತಿ ಪ್ರೆಸ್ ಮಾಡ್ತಾ ಹೋಗಬೇಕು. 30 ಸೆಕೆಂಡು, 1 ನಿಮಿಷ, 2 ನಿಮಿಷ, ಎಷ್ಟಾಗುತ್ತೋ ಅಷ್ಟು ಇಲ್ಲಿ ಒಂದು ನಿಮಗೆ ಪೇಯ್ನ್ ಆಗುತ್ತೆ, ಹೌದಾ? ಇದು ನಮ್ಮ ನರಕ್ಕೆ, ತಲೆಯ ನರಕ್ಕೆ ಕನೆಕ್ಟ್ ಆಗಿರ್ತಕ್ಕಂಥದ್ದು. ನೋಡಿ, ಈ ಥರ ಇಲ್ಲಿ ನೀವು ಈ ಥರ ಪ್ರೆಸ್ ಮಾಡ್ತಾ ಹೋಗಬೇಕು. ಇಲ್ಲಿ ತುದಿಯಲ್ಲಿ ಮಧ್ಯದಲ್ಲಿ ನಾನು ಪಾಯಿಂಟ್ ಹೇಳ್ತೇನಲ್ಲ, ಇಲ್ಲಿ ನೀವು ಪ್ರೆಸ್ ಮಾಡ್ತಾ ಹೋಗಿ, ಇದನ್ನು ಪ್ರೆಸ್ ಮಾಡ್ತಾ ಹೋಗಬೇಕು. ಈ ಥರ ಇಟ್ಕೊಂಡು ಕುತ್ಕೊಂಡ್ಬಿಡ್ಬೇಕು. ಎಲ್ಲ ನಮಗೆ ಫ್ರೀ ಟೈಮ್ ಇದ್ದಾಗ ಈ ಥರ ಪ್ರೆಸ್ ಮಾಡ್ತಾ ಕುತ್ಕೊಂಡ್ಬಿಡ್ಬೇಕು. ಎರಡು ಇದನ್ನು ನೀವು ಚೆನ್ನಾಗಿ ಈ ರೀತಿ ಕೈ ಮಾಡಿ ಇಲ್ಲಿ ಮಧ್ಯದಲ್ಲಿ ಪ್ರೆಸ್ ಮಾಡ್ತಾ ಹೋಗಬೇಕು.
ಪ್ರೆಸ್ ಮಾಡ್ತಾ ಹೋದಂಗೆಲ್ಲ ನಮಗೇನಾಗುತ್ತೆ, 30 ಸೆಕೆಂಡು, 1 ನಿಮಿಷ, 2 ನಿಮಿಷಗಳ ಕಾಲ ಎಷ್ಟಾಗುತ್ತೋ ಅಷ್ಟು ಪ್ರೆಸ್ ಮಾಡಿ, ಹೌದಾ? ಇದು ತಲೆಗೆ ಕನೆಕ್ಷನನ್ನು ಹೊಂದಿರುತ್ತೆ. ಅದೇನಾಗುತ್ತೆ ಆವಾಗ ತಲೆನೋವು ನಿಧಾನವಾಗಿ ಅದಾಗದನ್ನೇ ಕಡಿಮೆ ಆಗುತ್ತೆ, ಹೌದಾ? ಈ ಥರ ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ದಾರಿಯನ್ನು ಅನುಸರಿಸಿ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ನಾವು ಕಂಟ್ರೋಲಿಗೆ ತೆಗೆದುಕೊಂಡು ಬರ್ಬೋದು ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಸಹ ಈ ಮುದ್ರೆ ಮತ್ತು ಈ ಒಂದು ಏನು ಚಿಕಿತ್ಸೆಯನ್ನು ನಾನು ಹೇಳದೆ ಇಲ್ಲೇ, ಅದನ್ನು ನೀವು ಮಾಡಿ ಖಂಡಿತ ನಿಮ್ಮ ತಲೆನೋವು ಕಡಿಮೆ ಆಗುತ್ತದೆ, ಕೃಷ್ಣನ ಅನುಗ್ರಹ ನಿಮ್ಮದಾಗ್ತದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.